ನಾನು ದಲಿತ ಮಹಿಳೆ, ನಾನು ಪ್ಯೂರ್ ಎಸ್‌ಸಿ. ಸರ್, ಯಾವ್ದು ಸರ್ ಪ್ಯೂರ್ ಎಸ್‌ಸಿ? ಎಲ್ಲಿದೆ ಸರ್ ಸಮಾಜದಲ್ಲಿ ಯಾವ್ದಾರ ಒಂದು ಅದಕ್ಕೊಂದು ಸರ್ಕ್ಯುಲರ್ ಇದೆಯಾ ಪ್ಯೂರ್ ಎಸ್‌ಸಿ ಅಂತ? ಲಕ್ಷ್ಮಿ ಎಂಬ ಹೆಸರಿನಲ್ಲಿ ನಾನು ದಲಿತ ಮಹಿಳೆ ಅಂತ ಹೇಳ್ಕೊಂಡು ಅವ್ರ ಜೊತೆ ಸಂಗಡಿಗರು ಏಕಾಏಕಿ ನನ್ನ ಸೈಟಿಗೆ ನುಗ್ತಾರೆ.
ಗಿರೀಶಣ್ಣ ಬತ್ತೈತ.
ಅಲ್ಲಿ ನನ್ನ ಟೆನೆಂಟಿಗೆ ಬ ಧಮ್ಕಿ ಹಾಕ್ತಾರೆ. ನಾನು ಒರಿಜಿನಲ್ ಎಸ್‌ಸಿ ಇದ್ದೀನಿ, ನೀವೇನಾದ್ರೂ ಇಮಿಡಿಯೇಟ್ ಆಗಿ ಖಾಲಿ ಮಾಡ್ಕೊಂಡು ಹೋಗ್ಲಿಲ್ಲ ಅಂದ್ರೆ ನಿಮ್ಮ ಮೇಲೆ ಜಾತಿ ನಿಂದನೆ ಮಾಡ್ತೀನಿ. ಈ ಸ್ವತ್ತಿಗೆ ದಯಮಾಡಿ ಯಾರೂ ಬರಬೇಡಿ, ಎಲ್ಲಾ ತರದ ಕಾನೂನಲ್ಲಿ ಇರ್ತಕ್ಕಂಥ ದಾಖಲೆಗಳಾಗಿದೆ, ಕೋರ್ಟಲ್ಲಿ ಕೇಸ್ ನಡೀತಾ ಇದೆ.
ಗಿರೀಶಣ್ಣ ಬತ್ತೈತ.
ನಮಸ್ಕಾರ, ನಾನು Girish ಅಂತ. ಸ್ನೇಹಿತರ, ನಾನು ಎರಡ್ ಸಾವಿರದ ಹದಿನೇಳರಲ್ಲಿ ಒಂದು ಬಾಗಲಗುಂಟೆ ವ್ಯಾಪ್ತಿಯಲ್ಲಿ ಮುನ್ಕೊಂಡಪ್ಪ ಲೇಔಟಲ್ಲಿ ಒಂದು ಸ್ವತ್ತನ್ನು ಪರ್ಚೇಸ್ ಮಾಡ್ತೀನಿ. ಪರ್ಚೇಸ್ ಮಾಡಿದ ನಂತರ ಮಂಜುನಾಥ್ ಎಂಬವನು ನನಗೆ ತಕರಾರು ಮಾಡ್ತಾರೆ. ಅದಾದ್ಮೇಲೆ ಒಂದಷ್ಟು ಏನು ಪೊಲೀಸ್ ಠಾಣೆ ಪ್ರಕರಣಗಳಾಗ್ತವೆ. ಅದಾದ್ಮೇಲೆ ಸಿವಿಲ್ ಕೋರ್ಟ್ಗೆ ಹೋಗುತ್ತೆ, ಕೋರ್ಟಲ್ಲಿ ಪ್ರಕರಣ ಆಗಿರುತ್ತೆ. ನಾನು ಪೊಸಿಷನಲ್ಲಿ ಇದ್ದೀನಿ ಅವತ್ತಿಂದನೂ, ಕಳೆದ ಹದಿನೇಳರಿಂದನೂ ಪೊಸಿಷನಲ್ಲಿ ಕಾಂಪೌಂಡ್ ಹಾಕಿ ಎರಡು ಮನೆಗಳು ಕಟ್ಟಿ ಬಾಡಿಗೆಗಳಿಗೂ ಕೊಟ್ಟಿದ್ದೀನಿ. ಐದು ವರ್ಷ ಇದೀಗ ಆರು ವರ್ಷ ಆಗಿದೆ. ಆರು ವರ್ಷ ಆದಮೇಲೆ ಇವತ್ತೇನಾಗಿದೆ, ನಿನ್ನೆ ಅಂದ್ರೆ ದಿನಾಂಕ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಐದು ಗಂಟೆಗೆ ಲಕ್ಷ್ಮಿ ಎಂಬ ಹೆಸರಿನಲ್ಲಿ ನಾನು ದಲಿತ ಮಹಿಳೆ ಅಂತ ಹೇಳ್ಕೊಂಡು ಅವ್ರ ಜೊತೆ ಸಂಗಡಿಗರು ಒಂದು ಏಳು ಎಂಟು ಜನ ಸಂಘ ಬರ್ತಾರೆ. ಆ ಏಳು ಎಂಟು ಜನ ಏನಂತಂದ್ರೆ ಏಕಾಏಕಿ ನನ್ನ ಸೈಟಿಗೆ ನುಗ್ತಾರೆ. ಅಲ್ಲಿ ನಾನು ಬಾಡಿಗೆ ಕೊಟ್ಟಿರ್ತೀನಿ. ಅಲ್ಲಿ ಒಂದು ಅಜ್ಜಿ ಇರ್ತಾರೆ, ಏನು ಅದು ಅವ್ರಿಗೆ ಕಾಲು ಸ್ವಾಧೀನ ಇರೋದಿಲ್ಲ. ಓಕೆ, ಆ ಅಜ್ಜಿ ಇರ್ತಾರೆ. ಆ ಅಜ್ಜಿಗೆ ಹೊಡಿತಾರೆ ಹೊಡಿತಾರೆ ನೊಂದಿಸ್ತಾರೆ, ಕಾಲಲ್ಲೆಲ್ಲ ಒದಿತಾರೆ. ನಂತರ ನನ್ನ ಸ್ವ ಸ್ವತ್ತಿನಲ್ಲಿರೋ C C T V footage, ಆ C C T V D V ಆರ್ನೆಲ್ಲ ಕಳ್ತನ ಮಾಡ್ತಾರೆ. ಮಾಡಿ ಅಲ್ಲಿ ನನ್ನ ಟೆನೆಂಟಿಗೆ ಬ ಧಮ್ಕಿ ಹಾಕ್ತಾರೆ. ಏನಂತ, ನಾನು ಒರಿಜಿನಲ್ ಎಸ್‌ಸಿ ಇದ್ದೀನಿ, ನೀವೇನಾದ್ರೂ ಇಮಿಡಿಯೇಟ್ ಆಗಿ ಖಾಲಿ ಮಾಡ್ಕೊಂಡು ಹೋಗ್ಲಿಲ್ಲ ಅಂದ್ರೆ ನಿಮ್ಮ ಮೇಲೆ ಜಾತಿ ನಿಂದನೆ ಮಾಡ್ತೀನಿ. ಸ್ನೇಹಿತರೆ, ಒಂದು ಅರ್ಥ ಮಾಡ್ಕೋಬೇಕಿಲ್ಲಿ, ಪ್ರಾಪರ್ಟಿ ಪರ್ಚೇಸ್ ಮಾಡಿರೋ ನಾನು, ಓಕೆ, ಅದಕ್ಕೆ ಲಿಟಿಗೇಷನ್ ಅದು ನಂದು ಪ್ರಾಪರ್ಟಿ ಅಂತ ಬಂದು ಅಲಿಗೇಷನ್ ಮಾಡಿರೋ, ಲಿಟಿಗೇಷನ್ ಮಾಡಿರೋನು ಮಾ ಯಾರು ಮಂಜುನಾಥ್ ಎಮ್ಮ ಮತ್ತು ಮಾಂತೇಶಯ್ಯ. ಒಪ್ಕೊಂತೀನಿ, ಅವನು ಬಂದು ಕೇಳಿದ್ರೆ ನಾನು ಒಪ್ಕೊಂತೀನಿ. ಈ ಲಕ್ಷ್ಮಿ ಅಂಡ್ ಅದರ್ಸ್ ಏನಿದಾರಲ್ಲ ಒಂಬತ್ತು ಜನ, ಯಾರು ಇವರು ನನ್ನ ಪ್ರಾಪರ್ಟಿಗೆ ಬರಕ್ಕೆ? ಹೌದು, ಅವ್ರು ಹೇಳ್ತಾ ಇದ್ದಾರೆ ನಾನು ಒರಿಜಿನಲ್ ಎಸ್‌ಸಿ ಅಂತ ಹೇಳ್ತಿದ್ದಾರೆ. ಒರಿಜಿನಲ್ ಎಸ್‌ಸಿ ಅಂದ್ರೆ ಏನು?
ಅವ್ರಿಗೂ ನಿಮ್ಮ ಪ್ರಾಪರ್ಟಿಗೂ ಏನು
ನನ್ನ ಪ್ರಾಪರ್ಟಿಗೆ ಅವ್ರಿಗೆ ಏನ್ ಸಂಬಂಧ? ಯಾಕೆ ಏಕೆ ಏಕೆ ಏಕಾಏಕಿ ಬಂದು ನನ್ನ ಟೆನೆಂಟ್ ಮೇಲೆ ಹೊಡೆದು ನನ್ನ ಪ್ರಾಪರ್ಟಿ ಲಾಸಸ್ ಮಾಡಿ ಅಲ್ಲೊಂದಷ್ಟು ಗಾಡಿಗಳು ನಿಲ್ಸಿದ್ವಿ, ಗಾಡಿಗಳಿಗೆಲ್ಲ ಹೊಡೆದು ಯಾವ್ದೋ ಸ್ಕಾರ್ಪಿಯೋದಲ್ಲಿ ಬರ್ತಾರೆ, ಆ ಸ್ಕಾರ್ಪಿಯೋದಲ್ಲಿ ಬಂದು ಏಕಾಏಕಿ ನನ್ನ ಸೈಟಲ್ಲಿರೋ ಸಿ ಸಿ ಟಿವಿ ಎಲ್ಲ ದಾಂಧಲೆ ಮಾಡ್ತಾರೆ, ಕಳ್ತನ ಮಾಡ್ತಾರೆ, ಡಿ we are ಕಳ್ತನ ಮಾಡ್ತಾರೆ. ಸೊ ಈ ತರ ಎಲ್ಲ ಮಾಡಿ ನನ್ನ ಟೆನೆಂಟ್ಗೆ ಅಂದ್ರೆ ನನ್ನ ಬಾಡಿಗೆದಾರಿಗೆ ಧಮ್ಕಿ ಹಾಕ್ತಾರೆ. ಏನಂತ, ಜಾತಿ ನಿಂದನೆ ಕೇಸ್ ಹಾಕ್ತೀನಿ, ನೀನು ಇಮಿಡಿಯೇ ಈಗ ತಕ್ಷಣ ಖಾಲಿ ಮಾಡ್ಲಿಲ್ಲ ಅಂತಂದ್ರೆ. ನಂತರ ನನಗೆ ಮಾಹಿತಿ ಗೊತ್ತಾಗುತ್ತೆ ಏಳು ಗಂಟೆಗೆ, ನಿನ್ನೆ ಏಳು ಗಂಟೆಗೆ ಮಾಹಿತಿ ಗೊತ್ತಾಗುತ್ತೆ. ಮಾಹಿತಿ ಗೊತ್ತಾದ್ಮೇಲೆ ಕೂಡಲೇ ನಾನು ಒನ್ ಒನ್ ಟು ಕಾಲ್ ಮಾಡ್ತೀನಿ. ನಂದೇನಿದೆ ಲೀಗಲ್ ಪ್ರೊಸೀಜರ್ ಏನಿದೆ ಲೀಗಲ್ ಪ್ರೊಸೀಜರ್ನ ನಾನು ಮಾಡ್ತೀನಿ. ನಂತರ ಬರ್ತೀನಿ ಸ್ಟೇಷನ್ಗೆ. ಅವರು ಅವತ್ತಿನ ದಿನ ಎಫ್ ಐ ಆರ್ ಮಾಡಲ್ಲ, ಅವರು ಅಲ್ಲೇ ತಾಂಡ ಊರ್ತಾರೆ. ನಾನು ಐದು ವರ್ಷದಿಂದ ಕಟ್ಟಿದ ಮನೆಯಲ್ಲೇ ತಾಂಡ ಊರ್ತಾರೆ. ನೋಡಿ ಸ್ವಾಮಿ, ಹಿಂಗ್ ಬಂದಿದ್ದಾರೆ ಒಂದಷ್ಟು ಜನ, ಇವರು ನನ್ನ ಸೈಟಲ್ಲಿ ಹಿಂಗೆ ಆ ಅತಿಕ್ರಮವಾಗಿ ನುಗ್ಗಿದ್ದಾರೆ. ನನಗೆ ಕೋರ್ಟಿಂದ ಸ್ಟೇ ಆರ್ಡರ್ ಇದೆ, ಸ್ಟೇ ಆರ್ಡರ್ ತೋರಿಸಿ ಹೇಳ್ತೀನಿ ಈ ತರ ಬಂದಿದ್ದಾರೆ ಅಂತ. ಸರಿ ಬೆಳಗ್ಗೆ ನೋಡೋಣ ಅಂತಾರೆ. ಓಕೆ ಬೆಳಗ್ಗೆ ಬರ್ತೀವಿ, ಬಂದ ತಕ್ಷಣ ಬಂದ್ ನೋಡ್ತೀವಿ, ಅವರು ಸಹ ಅವ್ರದ್ದು ಇನ್ನೊಂದಷ್ಟು ಜನ ಸೇರ್ಕೊಳ್ತಾರೆ, ಬೇಕಾದ್ದೆಲ್ಲ ಮಾಡ್ತಾರೆ ಅಲ್ಲಿ, ಅದೇ ಸೈಟ್ ಒಳಗಡೆ ಬೇಕಾದ್ದೆಲ್ಲ ಮಾಡ್ತಾರೆ. ಸೊ ಸ್ವಾಮಿ ನಾವು ಬಂದು ಈ ತರ ಬಂದು ತೊಂದರೆ ಕೊಟ್ಟಿರೋದಕ್ಕೆ ಬಂದು ನಾನು ಬಾಗಲಗುಂಟೆ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಾನು ಪ್ರಕರಣ ದಾಖಲಿಸಿದ್ದೀನಿ ಅವ್ರ ಮೇಲೆ.
ಪೊಲೀಸರು ಏನಂದ್ರು ಸರ್ ಈಗ?
ಸೊ ಅವರು ಅದನ್ನ ಹೇಳಿದ್ದಾರೆ, ನಾನು ಕೋರ್ಟಿಂದ ನನ್ನ ಸ್ಟೇ ಆರ್ಡರ್ ತರಿಸಿದ್ದೀನಿ, ಪ್ಲಸ್ ಪೊಲೀಸ್ ಪ್ರೊಟೆಕ್ಷನ್ ತರಿಸಿದ್ದೀನಿ, ಲೀಗಲ್ ಆಗಿ ಏನ್ ಬೇಕು ತಗೊಂಡಿದ್ದೀನಿ. ಈಗ ಅವರು ಸಹ ಅವರೇ ಬಂದು ಖುದ್ದಾಗಿ ಖಾಲಿ ಮಾಡಿಸಿ ಅವ್ರನ್ನ ಹೊರ ಹಾಕಿ ನಾವು ಪೊಸಿಷನ್ ಕೊಡಿಸ್ತೀವಿ ಅಂತ. ಅದು ಆಲ್ರೆಡಿ ಕೋರ್ಟಿಂದ ಆಗಿದೆ, ಕೋರ್ಟಿಂದ ಆಗಿದೆ.
ಓಕೆ.
ಇವರು ಪ್ರಕರಣ ಮಾಡೋದು ಒಂದಿನ ಡಿಲೇ ಮಾ ಲೇಟ್ ಮಾಡಿದ್ದಾರೆ. ಆದ್ರೂ ನಾನು ಕೋರ್ಟಿಂದ ಏನ್ ಬೇಕು ಲೀಗಲ್ ಆಗಿ ಕೋರ್ಟಿಂದ ಆರ್ಡರ್ ತಗೊಂಡ್ಬಂದಿದ್ದೀನಿ, ಪೊಲೀಸ್ ಪ್ರೊಟೆಕ್ಷನ್ ಅದ್ರಲ್ಲಿ ನೀಟಾಗಿ ಮೆನ್ಷನ್ ಮಾಡಿದ್ದಾರೆ ಆರ್ಡ್ರಲ್ಲಿ. ಏನು ಏನು ಯಾರು ನನಗೆ ಸ್ಟೇ ಆಗಿ ಒಂದು ಒಂದೂವರೆ ತಿಂಗಳಾಗಿರುತ್ತೆ. ಆ ಒಂದೂವರೆ ತಿಂಗಳಲ್ಲಿ ಇವರು ಸಂಚಾಕ್ತಿರ್ತಾರೆ. ಇದು ಆಲ್ರೆಡಿ ನಾನು D C P online complaint ಮಾಡಿರ್ತೀನಿ, ಯಾರೋ ನನ್ನ ಸ್ವತ್ತಿಗೆ ಈ ತರ ಸಂಚಾಕ್ತಿರ್ತಾರೆ ಅಪರಿಚಿತರು ಅಂತ ಹೇಳಿ ಇದೇ ಸ್ಟೇಷನಲ್ಲಿ ಎನ್ ಸಿ ಆರ್ ಸಹ ಮಾಡಿರ್ತೀನಿ ಇದೇ ಒಂದು ತಿಂಗಳಿಂದ. ನಂತರ ನಾನು ನಿನ್ನೆ ಬಂದು ಏಕಾಏಕಿ ನುಗ್ಗಿರ್ತಾರೆ. ಸೊ ಹಾಗಾಗಿ ದಯಮಾಡಿ ನಾನು ಎಲ್ಲರಿಗೂ ಹೇಳತಕ್ಕಂಥದ್ದು ಏನಂತಂದ್ರೆ, ಈ ಏನ್ ಸರ್ವೆ ನಂಬರ್ ಐವತ್ತೊಂಬತ್ತು ಎರಡು, ಸೈಟ್ ನಂಬರ್ ಎರಡು ಮತ್ತು ಮೂರು, Munikondappa layout, first main road, ಈ ಸ್ವತ್ತಿಗೆ ದಯಮಾಡಿ ಯಾರೂ ಬರಬೇಡಿ. ಎಲ್ಲಾ ತರದ ಕಾನೂನಲ್ಲಿ ಇರ್ತಕ್ಕಂಥ ದಾಖಲೆಗಳಾಗಿದೆ, ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಆ ಕೋರ್ಟ್ ಕೇಸ್ ಆದ್ಮೇಲೆ ನೋಡೋಣ. ಈ ಕೋರ್ಟ್ ಕೇಸ್ ನಡೆಯೋ ಟೈಮಲ್ಲಿ ನಾನು ಲೀಡರ್ ಇದ್ದೀನಿ, ನಾನು ದ ಎಲ್ಲ ದಲಿತರಿದ್ದೀವಿ, ನಾನು ಹೋಗಿ ಏನೋ ಮಾಡ್ಬೋದು ಅಥವಾ ಜಾತಿ ನಿಂದನೆ ಮಾಡಿ ಅವನ್ನ ಎದುರಿಸ್ಬೋದು. ದಯಮಾಡಿ ಬೇಡ. ನನ್ನ ಜೊತೆ ಇರ್ತಕ್ಕಂಥ ಎಲ್ಲಾ ಸ್ನೇಹಿತರು ಸಹ ದಲಿತರೇನೆ, ನಾನು ದಲಿತರ ಜೊತೆ ಒಡನಾಟ ಇಟ್ಕೊಂಡಿರೋನೆ. ಓಕೆ, ಯಾರೋ ಎಲ್ಲಿಂದನ ಬಂದು, ಎಲ್ಲ ಏರೋಹಳ್ಳಿನ ಇನ್ನೊಂದೆಲ್ಲ ಅಲ್ಲಿಂದನ ಬಂದು ನಾನು ದಲಿತ ಮಹಿಳೆ, ನಾನು ಪ್ಯೂರ್ ಎಸ್‌ಸಿ ಸರ್. ಯಾವ್ದು ಸರ್ ಪ್ಯೂರ್ ಎಸ್‌ಸಿ? ಎಲ್ಲಿದೆ ಸರ್ ಸಮಾಜದಲ್ಲಿ ಯಾವ್ದಾರ ಒಂದು ಅದಕ್ಕೊಂದು ಸರ್ಕ್ಯುಲರ್ ಇದೆಯಾ ಪ್ಯೂರ್ ಎಸ್‌ಸಿ ಅಂತ? ಅವ್ರು ಹೇಳ್ತಾರೆ. ಆ ವಿಡಿಯೋ ನಾನು ರೆಕಾರ್ಡ್ ಮಾಡಿದ್ದೀನಿ, ವಿಡಿಯೋನು ಕೊಡ್ತೀನಿ. ದಯಮಾಡಿ ಹೇಳ್ತಾ ಇದ್ದೀನಿ, ನನ್ನ ನನಗೆ ತುಂಬಾ ತೊಂದರೆ ಕೊಟ್ಟಿದ್ದಾರೆ ನಿನ್ನೆಯಿಂದ. ನನ್ನ ಅತಿಕ್ರಮವಾಗಿ ನನ್ನ ಪ್ರಾಪರ್ಟಿಗೆ ಬಂದು, ನನ್ನ ಸೈಟಿಗೆ ಬಂದು ನನಗೇನೆ ಧಮಕಿ ಹಾಕ್ತಾರೆ.
ನಿನ್ ಮೇಲೆ ಜಾತಿ ನಿಂದನೆ ಸರ್. ಸಮಾಜದಲ್ಲಿ ಇದು ಒಂದು ಪಾಠ ಆಗ್ಬೇಕು. ಯಾವುದೇ ಸ್ವತ್ತನ್ನ ಸುಮ್ನೆ ತಗೊಂಡಿರಲ್ಲ ಸರ್. ಇವತ್ತಿನ ಕಾನೂನು ವ್ಯವಸ್ಥೆ ಒಳಗಡೆ ಅದು ಕಾನೂನು ವ್ಯವಸ್ಥೆ ಒಳಗಡೆ ಏನ್ ಕಟ್ಟಬೇಕು, ಟ್ಯಾಕ್ಸ್ ಕಟ್ಟಬೇಕು, ಮತ್ತೊಂದು ಏನಿದೆ ತಗೊಂಡೆ ನಾವು ಪ್ರಾಪರ್ಟಿನ ಪರ್ಚೇಸ್ ಮಾಡಿರ್ತೀವಿ. ಸೊ ಯಾರೋ ಇರೋದು ಇವಳು ಯಾ ಯಾರೋ ಲಕ್ಷ್ಮಿ ಅಂತ ಬಂದು ಇಷ್ಟೆಲ್ಲ ಮಾತಾಡ್ತಾರೆ. ಯಾರು ಸರ್ ಲಕ್ಷ್ಮಿ? ನನ್ನ ಪ್ರಾಪರ್ಟಿ ಅವ್ರಿಗೆ ಏನ್ ಸಮ ಅವ್ರ ಸೇಲ್ ಡೀಡ್ ಅವರ ಸೇಲ್ ಡೀಡ್ ಹೋಲ್ಡ್ರ ಇಲ್ಲ. ನಾನು ಬಂದು ಹೇಳ್ತೇನೆ, ನಾನು ದಲಿತ ಮುಖಂಡರು
ಸರ್, ಮುಂದಿನ ನಡೆ ಏನು ಸರ್ ನಿಮ್ದು?
ಸರ್. ನಾನು ಮುಂದಿನ ನಡೆ ನಾಳೆ ಇವ್ರು ಹೇಳಿದಾರೆ, ಇವರೇ ಬಂದು ಕೋರ್ಟ್ ಆರ್ಡರ್ ಪ್ರಕಾರ ಅವ್ರು ಬಂದು ಅವ್ರನ್ನ ಆಚೆ ಹಾಕಿ ನನಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾನು ಎಲ್ಲರೂ ಹೇಳೋದಷ್ಟೇ, ಇವರು ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ಏನಂತ, ಇದು ನಂದು ಪ್ರಾಪರ್ಟಿ ಇದೆ, ಅವ್ರು ಯಾರೋ ಇದ್ದಾರೆ, ಯಾರು ಇಲ್ಲ ಸರ್, ಎಲ್ಲ ಕರೆಕ್ಟ್ ಆಗಿದೆ ನೋಡಿ. ಇವತ್ತೇ ಪೊಲೀಸ್ನವರೇ ಅವರೇ ಕೋರ್ಟಿಂದಾನೇ ಆರ್ಡರ್ ಆಗಿದೆ ನನಗೆ. ಓಕೆ, ಪೊಲೀಸ್ ಇಲಾಖೆ
ಈಗ ಅತಿಕ್ರಮಣವಾಗಿ ಬಂದಿರೋರಿಗೆ ತಾವು ಆಕ್ಷನ್ ತಗೊಳಕ್ ಹೇಳಿದ್ದೀರಾ?
ಹೌದು ಸರ್, ಅದು ಪ್ರಕರಣ ದಾಖಲು ಮಾಡಿದ್ದೇನೆ. ಇನ್ ಮುಂದೆ ಯಾರು ಸಹ ಆ ಪ್ರಾಪರ್ಟಿ ವಿಚಾರಕ್ಕೆ ಬರಬಾರ್ದು ಅನ್ನೋದಕ್ಕೋಸ್ಕರ ನಾನು ಈ ವಿಚಾರನ ತಿಳಿಸ್ತಾ ಇದ್ದೇನೆ
ಸರ್ ಗೌಡ್ರೆ, ಕಡೆಯದಾಗಿ ಆ, ಬಾಗಲಗುಂಟೆ ಪೊಲೀಸ್ ಠಾಣಾ ಸಿಬ್ಬಂದಿ ವರ್ಗದವರು ಯಾವ ರೀತಿ ಸ್ಪಂದನೆ ನೀಡಿದ್ದಾರೆ ಅದ್ರ ಬಗ್ಗೆ ಹೇಳಿ.
ಸರ್. ಪ್ರಕರಣ ಆದ ತಕ್ಷಣ ಯಾವ ಸ್ಪಂದನೆ ಮಾಡಿಲ್ಲ. ಒಂದು ದಿನ ಆದ್ಮೇಲೆ ನಾವು ಕೋರ್ಟಿಂದ ಎಲ್ಲ ಲೀಗಲಿಟಿ ಡಾಕ್ಯುಮೆಂಟ್ ತಗೋ ಬಂದ ಮೇಲೆ ಅವರು ಸ್ಪಂದಿಸಿದ್ದಾರೆ. ಇವತ್ತು ಪ್ರಕರಣ ದಾಖಲಿಸ್ಕೊಂಡಿದ್ದಾರೆ, ಎಫ್ I R ಮಾಡಿ.